ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ಕರ್ ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು.
ನಡೀತಾ ಇದೆ ಇವತ್ತು. ನಾಡಿನ ಜನತೆಗೆ ಏನ್ ಹೇಳ್ತೀರಾ ಮಂಜುನಾಥ್ ಸಂಸ್ಥೆ?
ಈಗ ಗಣರಾಜ್ಯೋತ್ಸವ ಅಂತಂದರೆ, ಗಣರಾಜ್ಯೋತ್ಸವ ಬಂದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ದಲಿತ ವರ್ಗಕ್ಕೆ ಒಂದು ಸಂವಿಧಾನವನ್ನು ತಂದುಕೊಟ್ಟದ್ದು ಸರ್. ದಲಿತರಿಗೆ ಅಂತಲ್ಲ, ಸೊ ಅಖಿಲ ಭಾರತಕ್ಕೇನೆ ಎಲ್ಲರಿಗೂ ಒಂದು ಒಳ್ಳೆಯದು. ಅಂದರೆ ಯಾರ್ಯಾರು ಹೇಗೆ ಇರಬೇಕು, ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು ಅನ್ನೋದ್ರ ಪರವಾಗಿ ಸೊ ಡೀಪಾಗಿ ಸಂವಿಧಾನ ರಚನೆ ಮಾಡಿ ನಮ್ಮ ಯಾರು ನೆಹರೂರವರಿಗೆ ಹಸ್ತಾಂತರ ಮಾಡಿದ ದಿನ ಜನವರಿ 26ನೇ ತಾರೀಕು. ಸೊ ಇದು ಪ್ರತಿಯೊಬ್ಬರಿಗೂ ಹಿಂದೆ ನೋಡಿ, ನಮ್ಮ ಬ್ರಿಟಿಷರಿಂದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ದೋ, ಆಮೇಲೆ ಕೆಲವು ಮುಸ್ಲಿಮ್ಗಳಿಗೋಸ್ಕರ ಹೋರಾಟಗಳು ಮಾಡ್ದೋ, ಆಮೇಲೆ ನೋಡ್ರಿ ನಮ್ಮಲ್ಲಿದ್ದಂಥ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಇವ್ರ ಹತ್ರ ಸಿಗಾಕೊಂಡು ನಮಗೆ ರಕ್ಷಣೆನೇ ಇಲ್ದಂಗೆ ಒದ್ದಾಡಿ ಸತ್ತಿತ್ತು ನಿಜ. ಅದನ್ನೆಲ್ಲ ಈ ಕಟ್ಟಿ ಬಿಸಾಕ್ಬೇಕನ್ನೋದೇ ನಮ್ಮ ಅಂಬೇಡ್ಕರ್ ಸಾಹೇಬರು ರಚನೆ ಮಾಡಿ ಇವ್ರಿಗೆಲ್ಲ ಸ್ವತಂತ್ರ ಸಿಗಬೇಕು, ಇವರೆಲ್ಲ ಸ್ವತಂತ್ರವಾಗಿ ಬಾಳಬೇಕು, ಬದುಕಬೇಕು, ಇವರಿಗೆ ಆದಂಥ ಒಂದು ನಿಯಮ ಅಕ್ಷರಗಳನ್ನು ಸುವರ್ಣದಲ್ಲಿ ಬರೀಬೇಕು ಅನ್ನೋದನ್ನೇ ಬರೆದು ಇವತ್ತು ಸ್ಪಷ್ಟವಾದ ಮಾಹಿತಿ ಕೊಟ್ಟಿದ್ದ ಜನವರಿ 26. ಸೊ ಭಾರತ, ಇಡೀ ಭಾರತ ಜನಾಂಗ, ನನ್ನ ವರ್ಗದವ್ರಿಗಲ್ಲದೆ ಇನ್ನು ನನ್ನ ಭಾರತೀಯ ಜನತೆಗೆ ಎಲ್ಲರಿಗೂ ಜನವರಿ 26 ಏನಿದೆ ಸಂವಿಧಾನ ರಚನೆ ಆಗಿದ್ದ ದಿನ ಇದೆ, ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತು ನನ್ನ ಟೀಮ್ ಕಡೆಯಿಂದ ಶುಭಾಶಯಗಳು ಹಾರೈಸ್ತೇನೆ.